ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಕೌಟುಂಬಿಕವಾಗಿ ನಿತ್ಯ ಕದನ ಕಲಹಗಳನ್ನೋದು ಹೆಚ್ಚಾಗ್ತಾ ಇರ್ತವೆ. ಏನೋ ಒಂದು ಬದಲಾದ ಒಂದು ಪರಿಸ್ಥಿತಿ, ಪರಿಸರ, ಹೇಳೋರಿಲ್ಲ ಕೇಳೋರಿಲ್ಲ, ಬುದ್ಧಿ ಮಾತು ಯಾರ್ದು ಬೇಕಾಗಿಲ್ಲ, ನಮಗೆ ನಾವೇ ಸರಿ, ನಾವು ಹೋಗ್ತಾ ಇರೋದೇ ಕರೆಕ್ಟು, ಮತ್ತು ಅವನು ಸರಿ ಇಲ್ಲ ಇವನು ಸರಿ ಇಲ್ಲ, ನಾನು ಮಾತ್ರ ಸರಿ ಇದ್ದೀನಿ. ಈ ಇದೊಂದು ವಾತಾವರಣ ಇದೆಯಲ್ಲ, ಯಾವಾಗಲೂ ಕುಟುಂಬದಲ್ಲಿ ಕಲಹಕ್ಕೆ ಈಡು ಮಾಡ್ತಾ ಇದೆ. ಒಬ್ಬ ಮಗ ಒಂದು ಹದಿನಾರು ಹದಿನೆಂಟು ವರ್ಷ ಬಂದಿದ್ದ ತಕ್ಷಣ ಫ್ರೆಂಡ್ಸು ಸವಾಸ, ಮನೆಯವ್ರು ಹೇಳ್ತಾರೆ, ಬೇಡಪ್ಪ ನಾನು ಮಾಡ್ತಾ ಇರೋದೇ ಕರೆಕ್ಟು, ನಾನು ಹೇಳಿದ್ದೆ ಸರಿ ಅಂತ ಹೇಳಿ ವಾದಿಸ್ತಕ್ಕಂಥದ್ದು. ಯಾಕಂದರೆ ಅವನಿಗೆ ನೀಡ್ತಕ್ಕಂತಹ ಅಷ್ಟು ಸಲಿಗೆ ಇದೆಯಲ್ಲ, ಅವನನ್ನು ಅಷ್ಟರ ಮಟ್ಟಿಗೆ ಇನ್ನೊಬ್ಬರ ಮೇಲೆ ಪ್ರಹಾರ ಅಥವಾ ವಾದ ಮಾಡ್ತಕ್ಕಷ್ಟು ಮಾ ಮಾಡ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಕೊಟ್ಟಿರ್ತದೆ. ಇದು ಒಂದು. ದಂಪತಿಗಳಲ್ಲೂ ಅಷ್ಟೆ, ನಾನು ಮಾಡಿದ್ದೇ ಸರಿ, ಹೀಗೆ ಹಾಗೆ. ಇಲ್ಲಿ ಪರಿಸ್ಥಿತಿ, ಸಂದರ್ಭ, ಸನ್ನಿವೇಶ ಯಾವುದೇ ಪ್ರಮಾಣದಲ್ಲಿ ಕುತ್ಕೊಂಡು ಮಾತಾಡುವಂಥ ಒಂದು ಸ್ಥಿತಿಗತಿಗಳಿಲ್ಲ. ಎಲ್ಲ ಇರ್ತಾರೆ ತಂದೆ ತಾಯಿಗಳು, ಹಿರಿಯರು, ಬುದ್ಧಿ ಮಾತು ಹೇಳಲಿಕ್ಕೆ ಹೇಳಿದ್ರು ಕೇಳುವಂಥ ಒಂದು ಪರಿಸ್ಥಿತಿಯಲ್ಲಿಲ್ಲ. ಅಥವಾ ಅವರೆಲ್ಲೋ ಯಾವ ರೀತಿಯಲ್ಲಿ ಇರ್ತಾರೋ ಗೊತ್ತಿಲ್ಲ, ನೀವೆಲ್ಲೋ ಇರ್ತಾರೆ. ಇಂತಹ ಒಂದು ಸ್ಥಿತಿಯಲ್ಲಿ ನಾವು ಜೀವನ ಮಾಡ್ತಾ ಇರ್ತೀವಿ. ಕೆಲವೊಮ್ಮೆ ವಾದ ವಿವಾದಗಳಾಗುತ್ತೆ, ಹಾಗೆ ಅದು ಬೇರೆ ಸ್ವರೂಪಕ್ಕೆ ಹೋಗಿ ಆ ಕುಟುಂಬದಲ್ಲಿ ನಿತ್ಯ ಸಮಸ್ಯೆ, ಕದನ, ಕಲಹದಲ್ಲಿ ಕಾಲಹರಣ ಮಾಡೋಕೆ ಮಾಡುತ್ತೆ. ಕೆಲವೊಮ್ಮೆ ಸೋದರ ಸಂಬಂಧಿ, ಸಹೋದರಿ ಸಂಬಂಧಿ ಏನೋ ಒಂದು ಮಾತು, ವಿಷಯ ಎಲ್ಲೋಗು ಹೋಗುತ್ತೆ. ಯಾವುದೋ ಒಂದು ಆಸ್ತಿ ಯಾವುದೋ ಒಂದು ವಿಷಯಕ್ಕೆ ಎಲ್ಲೋ ಹೋಗಿ ಅದು ಬೇರೆ ಬೇರೆ ರೀತಿಯಲ್ಲಿ ವ್ಯಾಜ್ಯಗಳ ಸ್ವರೂಪ ಪಡೆದು ಕಚೇರಿ, ಕೋರ್ಟ್ ಅಂತ ತಿರುಗಾಡುವಂಥ ಒಂದು ಪ್ರಸಂಗಗಳು ಬರ್ತದೆ. ದಾಂಪತ್ಯದಲ್ಲೂ ಅಷ್ಟೇ, ಕೆಲವೊಂದು ವಸ್ತುಸ್ಥಿತಿ ವಿಷಯವನ್ನು ಮನವರಿಕೆ ಮಾಡಿಕೊಳ್ಳದೆ ದಂಪತಿಗಳಲ್ಲಿ ಯಾವ ಏನೋ ಒಂದು ರೀತಿಯಲ್ಲಿ ಅಭಿಪ್ರಾಯ ಭೇದ ಅಥವಾ ಭಿನ್ನಾಭಿಪ್ರಾಯಗಳು ಹೆಚ್ಚಾಗೋದು, ಬೇರೆ ಬೇರೆ ರೀತಿಯಾದಂಥ ಸ್ಥಿತ್ಯಂತರ ಮನಸ್ಸಿನ ಸ್ಥಾನಪಲ್ಲಟಗಳೇನಾಗುತ್ತೆ, ಕಲಹಕ್ಕೆ ನಾಂದಿ ಮಾಡುತ್ತೆ. ಈ ತಂದೆ ತಾಯಿಗಳು ಮಕ್ಕಳಿಗೆ ಬುದ್ಧಿವಾದ ಹೇಳ್ತಾರೆ, ಅದಲ್ಲ ಅದಲ್ಲ ಅಂತ ಕೇಳುವಂಥ, ನಾನೇ ಸರಿ ಅಂತಕ್ಕಂಥ ಒಂದು ದುರಹಂಕಾರದ ಪರಮಾವಧಿ. ಸಾಕಷ್ಟು ಕಾರಣಗಳಿದ್ದಾವೆ. ವ್ಯಾಜ್ಯಗಳಿಂದ ಹಿಡ್ಕೊಂಡು, ಮನೆಯ ಕಾರ್ಯಗಳಿಂದ ಹಿಡ್ಕೊಂಡು, ಕೆಲಸ ಕಾರ್ಯದಿಂದ ಹಿಡ್ಕೊಂಡು, ಬೇರೆ ಏನೇನಾಗುತ್ತೆ ಸಮಾಜದ ವಾತಾವರಣ ಹಿಡ್ಕೊಂಡು ಮನೆಯಲ್ಲಿ ಜಗಳ ಮಾಡಲಿಕ್ಕೆ ಕುಂತಿರ್ತಾರೆ. ಯಾರೋ ಎಲ್ಲೋ ಗೆದ್ರು ಅಂತ ಹೇಳಿದ್ರು ಕೂಡ ಆ ವಿಷಯ ಹಿಡ್ಕೊಂಡು ಮನೆಯಲ್ಲಿ ಜಗಳ ಮಾಡುವಂಥ ಒಂದು ವಿಷಯ ಸ್ಥಿತಿ, ಮನಸ್ಥಿತಿ ಮೂಡಿದಾವೆ ಇವಾಗ. ಇಂಥ ಒಂದು ಎಲ್ಲೋ ಒಂದು ಕಚೇರಿಯಲ್ಲಿ ಒಂದು ಸಮಸ್ಯೆ ಆಗಿರುತ್ತೆ, ಅದನ್ನು ತಗೊಂಬಂದು ಮನೆಯಲ್ಲಿ ಜಗಳ ಮಾಡೋದು, ಈ ರೀತಿಯಾಗಿ ಇವೆಲ್ಲ ಒಂದು ಏನು ಜಗಳ ಮಾಡಬೇಕು, ಉದ್ದೇಶ ಮಾಡಬೇಕು. ಯಾಕಂದರೆ ಅಲ್ಲಿ ಪ್ರೀತಿ ಅನ್ನೋದು ಇಲ್ಲ.
ಮನಸ್ಥಿತಿಗಳು ಒಂದಾಗಿಲ್ಲ, ಶಾಂತಿ ಸ್ವರೂಪವಾಗಿ ಇರೋದು ಅವ್ರು ಅವ್ರಿಗೆ ಬೇಡವಾಗಿದೆ. ಇಂತಹ ಒಂದು ಮನಸ್ಥಿತಿ. ನಿಜವಾಗಿ ನಿಮ್ಮ ಮನಸ್ಥಿತಿಯಲ್ಲಿ ಚಂದ ಇರಬೇಕು, ಕೌಟುಂಬಿಕ ಕಲಹಗಳಿರಬಾರ್ದು, ದಾಂಪತ್ಯದಲ್ಲಿ ಚೆನ್ನಾಗಿರ್ಬೇಕು, ಮನೆಯಲ್ಲಿ ಒಂದು ವಾತಾವರಣ ಇರಬೇಕು, ಮಕ್ಕಳು ಸರಿ ಇರಬೇಕು, ಒಂದು ಒಳ್ಳೆ ರೀತಿಯಲ್ಲಿ ಜೀವನ ಸಾಗಿಸ್ಬೇಕು. ದುಡ್ಡಿದೆ, ಆಸ್ತಿ ಇದೆ, ಐಶ್ವರ್ಯ ಇದೆ, ಎಲ್ಲ ಕೂಡ ಇದೆ, ಮನಃಶಾಂತಿ ಇಲ್ಲ. ಏನಕ್ಕೆ? ಮನೆಯಲ್ಲಿ ಜಗಳ, ಕಥನ, ಕಲಹ, ಒಬ್ರಿಗೊಬ್ರು ಸಂಬಂಧ ಇಲ್ಲ. ಇಂಥ ಒಂದು ವಾತಾವರಣವನ್ನು ಸರಿಪಡಿಸ್ಲಿಕ್ಕೆ ಆದಷ್ಟು ಮಾತುಕತೆ. ಹಾಗೆ ಆ ಮನೆಯನ್ನು ಯಾರು ಮಾಲೀಕ ಅಂತ ಹೇಳ್ತೀವಿ, ಮಾಲೀಕನ ಒಂದು ಪ್ರಯೋಜನ ಅಥವಾ ಪ್ರಯೋಗ ಅನ್ನೋದನ್ನ ಮಾಡಬೇಕು. ಸುಮ್ಮನೆ ಯಾರೋ ಹೇಳ್ತಾರೆ ನನಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ ಅನ್ನೋ ರೀತಿಯಲ್ಲಿ ಹೋಗ್ಬಿಟ್ರೆ ಮಾಲೀಕ ಆದವನು ಏನೂ ಇಲ್ಲ ಅಲ್ಲಿ. ಯಾಕಂದರೆ ಮನೆ ಯಜಮಾನ ಸರಿಯಾಗಿದ್ದರೆ ಆ ಮನೆ ಸರಿ ಇರುತ್ತೆ ಅನ್ನೋದು ನಾವು ಮೊದಲನೇದಾಗಿ ನೋಡಬೇಕು. ಇಂಥ ಒಂದು ವಾತಾವರಣ ಕಲ್ಪಿಸಿ ಇರಲಿ. ಹಾಗೆ ಈ ತಂತ್ರ ರೀತಿಯಾದಂತಹ ಪರಿಹಾರಗಳನ್ನು ಕೂಡ ನಾವು ನೋಡ್ಬೋದಾಗಿದೆ. ನೋಡಿ, ನಿಮ್ಮ ಕುಟುಂಬದಲ್ಲಿ ಸೌಖ್ಯ ಇರಬೇಕು, ಕಲಹಗಳು ಬರಬಾರ್ದು. ಆ ನಿತ್ಯ ಕಲಹಗಳಿಂದ ಒಂದು ಮನಃಶಾಂತಿಯ ವಾತಾವರಣ ಮೂಡಿಸಬೇಕು. ಹಾಗೆ ಆ ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಒಂದು ಸ್ಥಿತಿಗತಿಗಳು ಸರಿಯಾದಂಥ ಒಂದು ವ್ಯವಸ್ಥೆಗೆ ಸಾಗಬೇಕು. ಒಂದು ಡಬ್ಬಿಯನ್ನು ತೆಗೆದುಕೊಳ್ಳಿ. ಆ ಒಂದು ಡಬ್ಬಿಯಲ್ಲಿ ಸಿಂಧೂರವನ್ನು ತುಂಬಿಸಿ, ಅದರ ಜೊತೆಗೇನೆ ತಾವು ಮೂರು ಗೋಮತಿ ಚಕ್ರವನ್ನು ಹಾಕಿ, ಅದರ ನಂತರ ಮೂರು ಗುಂಡಿಗಿರ್ತಕ್ಕಂಥ ಅಡಿಕೆ, ಪೂರ್ಣವಾಗಿರ್ತಕ್ಕಂಥ ಅಡಿಕೆಯನ್ನು ಹಾಕಿ, ಎಂಟು ತಾಮ್ರದ ಮಳೆಯನ್ನು ಹಾಕಿ, ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ಡಬ್ಬಿನೇ ತಗೊಳ್ಳಿ. ಆದಷ್ಟು ಮರದ ಡಬ್ಬಿ ಆದರೆ ಬಹಳ ಒಳ್ಳೆಯದು. ಈ ಪ್ಲಾಸ್ಟಿಕ್ದು ಬೇಡವೇ ಬೇಡ, ಗಾಜಿಂದಾದರೂ ಪರವಾಗಿಲ್ಲ. ಎಂಟು ತಾಮ್ರದ ಮೊಳೆ ಆಣೆಯನ್ನು ಹಾಕಿ, ಕೆಂಪು ದಾರದಿಂದ ಆ ಡಬ್ಬಿಯನ್ನು ಕಟ್ಟಿ, ಅದು ಮುಚ್ಚಳ ಇದ್ರೂ ಮುಚ್ಚಿಬಿಟ್ಟು ಕೆಂಪು ದಾರದಿಂದ ಕಟ್ಟಿಬಿಡಿ. ಮನೆಗೆ ಸಂಬಂಧಪಟ್ಟ ಯಾವುದಾದ್ರೂ ಒಂದು ಜಾಗ, ಅಂದರೆ ನಿಮ್ಮ ಸೈಟ್, ನೀವು ಇರ್ತಕ್ಕಂಥ ಮನೆ, ಆ ಮನೆಯ ಯಾವುದಾದ್ರೂ ಒಂದು ಜಾಗದಲ್ಲಿ ಅದನ್ನು ತಾವು ನೆಲದ ಒಳಗಡೆ ಹಾಕ್ಬೋದಾಗಿದೆ. ಅಥವಾ ನೀವು ಬಾಡಿಗೆ ಮನೆಯಲ್ಲಿ ಇರ್ತೀರ, ಸ್ವಂತ ಮನೆ ಇಲ್ಲ, ನಿಮ್ಮ ಊರಿನಲ್ಲಿರ್ತಕ್ಕಂಥ ಮನೆ ಏನಾದರೂ ಇದ್ದರೆ ಅಲ್ಲೂ ಹಾಕ್ಬೋದು. ಅಥವಾ ನಿಮ್ಮ ಜಮೀನಿಗೆ ಸಂಬಂಧಪಟ್ಟಂಥ ಜಾಗ ಇದ್ದರೆ ಅಲ್ಲಿಯೂ ಕೂಡ ಹಾಕ್ಬೋದು. ಜಮೀನು ಇಲ್ಲ, ಊರಲ್ಲಿ ಮನೆಯೂ ಇಲ್ಲ, ಇಲ್ಲಿರ್ತಕ್ಕಂಥದ್ದು ಬಾಡಿಗೆ ಮನೆ ಅಂದರೆ ತಾವು ಯೋಚನೆ ಮಾಡಿಬಿಡಿ, ಯಾರೂ ಓಡಾಡದೇ ಇರತಕ್ಕಂಥ ನಿರ್ಜನ ಪ್ರದೇಶದಲ್ಲಾದರೂ ಹಾಕಿ. ಅಲ್ಲಿ ಆದಷ್ಟು ದೈವ ವೃಕ್ಷಗಳಿರ್ತಕ್ಕಂಥ ಜಾಗಕ್ಕೆ ಹತ್ತಿರವಾಗಿರಬೇಕು, ಅಂಥದ್ರಲ್ಲಿ ಹಾಕಿ. ಎಲ್ಲೆಲ್ಲ ಹಾಕೋದು ಬೇಡ, ದೈವ ವೃಕ್ಷಗಳ ಹತ್ತಿರದಲ್ಲಿರ್ಬೇಕು. ಯಾವುದಂದರೆ ಬಿಳಿ ಎಕ್ಕದ ಗಿಡನೋ ಅಥವಾ ಅರಳಿ ಮರನೋ, ಇಂತಹ ಬೇವಿನ ಮರನೋ ಅಥವಾ ಬನ್ನಿ ಮರನೋ, ಇಂಥ ಯಾವುದಾದ್ರೂ ದೈವ ವೃಕ್ಷಗಳಿರ್ತಕ್ಕಂಥ ಜಾಗ ಅಕ್ಕಪಕ್ಕದಲ್ಲಿ ಹೂತಾಕಿ ನಿರ್ಜನ ಪ್ರದೇಶದಲ್ಲಿ. ಹೀಗೆ ನೋಡಿ, ತಾವು ಒಂದು ಡಬ್ಬಿಯಲ್ಲಿ, ಮರದ ಡಬ್ಬಿ ಆಗಿರ್ಬೋದು, ಗಾಜಿನ ಡಬ್ಬಿ ಆಗಿರ್ಬೋದು, ಅದರಲ್ಲಿ ಸೊ ಸಿಂಧೂರವನ್ನು ಹಾಕಬೇಕು, ಪೂರ್ತಿಯಾಗಿ ಸಿಂಧೂರವನ್ನು ತುಂಬಿಸ್ಬೇಕು. ಅದನ್ನು ಹಾಕೋಕ್ಕಿಂತ ಮುಂಚೆನೇ ತಾವು ಒಂದು ಮೂರು ಗೋಮತಿ ಚಕ್ರ, ಮೂರು ಗುಂಡಿಗಿರತಕ್ಕಂತಹ ಅಡಿಕೆ, ಎಂಟು ತಾಮ್ರದ ಆಣೆ ಮೊಳೆ, ಹಾಗೆ ಕೆಂಪು ದಾರದಲ್ಲಿ ಈ ಡಬ್ಬಿಯನ್ನು ಕಟ್ಟಿ ತಾವು ಇಷ್ಟನ್ನು ಮಾಡಿ. ಖಂಡಿತ ನಿಮ್ಮ ಮನೆಯ ಒಂದು ಸೌಖ್ಯ ಸಮೃದ್ಧಿ ಆಗುತ್ತೆ. ಮನೆಯ ಪರಿಸರದಲ್ಲಿ ಇದನ್ನು ಹಾಕೋದ್ರಿಂದ ರೋ ಏನು ಧನಾತ್ಮಕವಾದಂಥ ಶಕ್ತಿಗಳು ಹೆಚ್ಚಾಗ್ತಾ ಹೋಗುತ್ತೆ. ಆ ಮನೆಯ ಒಂದು ಪರಿಸರ ವಾತಾವರಣ ಒಂದು ಪ್ರೀತಿಯ ನೆಲೆಗಟ್ಟಿನಲ್ಲಿ ಸಾಗುತ್ತೆ. ಹಾಗೆ ಕುಟುಂಬ ಅಂದರೆ ಎಲ್ಲರೂ ಎಲ್ರಿಗೋಸ್ಕರ ಆ ಕುಟುಂಬ ಎಂಬುದಾಗಿ ಭಾವನೆಗಳು ಮೂಡುತ್ತೆ. ಹಾಗೆ ಯಾರು ಏನು ಹೇಳ್ತಾ ಇದ್ದಾರೆ, ಯಾವುದು ಒಳ್ಳೇದು ಹೇಳ್ತಾ ಇದ್ದಾರೆ, ಅದು ಕೇಳುವಂಥ ಒಂದು ಮನಸ್ಥಿತಿ, ಸಂಯಮತೆ ಕೂಡ ಮೂಡುತ್ತೆ. ಅದು ಕೇಳೋ ಮನಸ್ಥಿತಿ ಇಲ್ಲದೆ ಇರೋದ್ರಿಂದ ಇಷ್ಟೆಲ್ಲ ಆಗೋದು. ವ್ಯಾಜ್ಯಗಳಿದ್ದರೆ ಪರಿಹಾರ ಆಗುತ್ತೆ, ಒಂದೊಳ್ಳೆ ರೀತಿಯಲ್ಲಿ ಜೀವನ ಆಗುತ್ತೆ. ಮಾತಾಡದೇ ಇರೋರು ಕೂಡ ಮಾತಾಡ್ತಾರೆ, ಸಂಧಾನ ಆಗುತ್ತೆ. ಖಂಡಿತ ಇಷ್ಟು ಕೌಟುಂಬಿಕವಾಗಿ ಸೌಖ್ಯ ನೆಲೆಯಾಗಲಿ, ಒಂದು ಒಳ್ಳೆಯ ರೀತಿಯಲ್ಲಿ ಮನೆ ಸಾಗಲಿ, ಎಲ್ಲರೂ ಒಂದು ಒಳ್ಳೆಯ ಭಾವನೆಯಲ್ಲಿ ಕುಟುಂಬವನ್ನು ಮುನ್ನಡೆಸಲಿ ಎಂಬುದಾಗಿ ಸದುದ್ದೇಶಪೂರ್ವಕವಾಗಿ ಈ ಮಾಹಿತಿಯನ್ನು ತಿಳಿಸಿದ್ದೀನಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬೆಂಗಳೂರಿನಲ್ಲಿದೆ. ಬರೋರು ಭೇಟಿ ಆಗ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಕರೆ ಮಾಡ್ಕೊಂಡು ಹೇಳಿ ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ನಮ್ಮ ಏನು ಈ ಕರೆ ಮಾಡಿ ಮುಕ್ತ ಸಮಾಲೋಚನೆ ಮಾಡ್ಬೋದಾಗಿದೆ. ಎಲ್ರಿಗೂ ಸಹ ಶುಭ ಆಗಲಿ. ನಮಸ್ಕಾರ.